ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ.
ಆರ್ಥಿಕವಾಗಿ ಎಷ್ಟೇ ಸಂಪತ್ತಿದ್ದರೂ ಕೂಡ ಆರೋಗ್ಯ ಸರಿ ಇಲ್ಲ ಅಂದರೆ ಜೀವನವೇ ಸರಿ ಇರೋದಿಲ್ಲ. ಆರೋಗ್ಯ ಒಂದಿದ್ದರೆ ದುಡ್ಡು ಕಾಸು ಕಮ್ಮಿ ಹೆಚ್ಚು ಆದರೂ ಕೂಡ ಜೀವನ ಸುಲಲಿತವಾಗಿ ಸಾಗ್ತಾ ಇರುತ್ತೆ. ಕೆಲವೊಂದು ಆರೋಗ್ಯದ ಸಮಸ್ಯೆಗೆ ಎಷ್ಟೇ ವೈದ್ಯರ ಹತ್ರ ಹೋದರೂ ಕೂಡ ಪರಿಹಾರ ಸಿಕ್ಕಿರೋದಿಲ್ಲ. ಅಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಈ ಧನ್ವಂತರಿ ದೇವರ ಆಶೀರ್ವಾದದಿಂದ ಬಗೆಹರಿಯುತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿ ಧನ್ವಂತರಿ ದೇವರ ಈ ಕಥೆಯನ್ನು ಮತ್ತು ಈ ಪವಿತ್ರವಾದಂತಹ ಮಂತ್ರಗಳನ್ನು ನಾವು ದಿನವೂ ಉಚ್ಚರಿಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ತನ್ನಿಂದ ತಾನೇ ದೂರವಾಗುತ್ತೆ. ಒಂದೇ ದಿನದಲ್ಲಿ ಯಾವುದೂ ಸರಿ ಹೋಗಲ್ಲ. ಆದರೆ ನಿಯಮಿತವಾಗಿ ಭಕ್ತಿಯಿಂದ ಈ ಮಂತ್ರವನ್ನು ದಿನಾಲೂ ಉಚ್ಚರಿಸಿ ಪಾರಾಯಣ ಮಾಡಿ, ಇಲ್ಲಾಂದರೆ ಕೇಳಿಸಿಕೊಳ್ಳೋದ್ರಿಂದ ಆರೋಗ್ಯವು ಖಂಡಿತವಾಗಿಯೂ ಸುಧಾರಿಸುತ್ತೆ. ತಡ ಮಾಡೋದು ಬೇಡ, ಈಗ ಕಥೆಯನ್ನು ಶುರು ಮಾಡೋಣ. ಒಂದು ಕಾಲದಲ್ಲಿ ಧರ್ಮವಂತನಾದ ಅಂತ ಒಬ್ಬ ರಾಜ ಇರ್ತಾನೆ. ಅವನ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿ ಇರ್ತಾರೆ. ಆದರೆ ಒಮ್ಮೆ ಒಂದು ಭಯಾನಕ ರೋಗವು ರಾಜ್ಯವನ್ನೆಲ್ಲ ವ್ಯಾಪಿಸೋಕೆ ಶುರು ಮಾಡುತ್ತೆ. ಯಾವ ವೈದ್ಯರು ಬಂದರೂ ಕೂಡ ಆ ರೋಗಕ್ಕೆ ಪರಿಹಾರ ಸಿಕ್ಕಿರೋದಿಲ್ಲ. ಜನರು ತುಂಬಾ ಭಯಭೀತಿಯಿಂದ ಕೂಡಿರ್ತಾರೆ. ತದನಂತರ ಇದನ್ನೆಲ್ಲ ಕಂಡಂತಹ ರಾಜನು ತುಂಬ ದುಃಖದಿಂದ ಕನವರಿಸ್ತಾ ಇರ್ತಾನೆ. ಒಂದು ದಿನ ರಾತ್ರಿ ಅವನು ಮಲಗಿರುವಾಗ ಧನ್ವಂತರಿ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸ್ತಾ ಇರ್ತಾನೆ. ಪ್ರಭು, ನನ್ನ ಜನರನ್ನು ರಕ್ಷಿಸಿ, ನನ್ನ ಅಹಂಕಾರವನ್ನೆಲ್ಲ ತ್ಯಜಿಸಿ ನಾನು ನಿಮ್ಮಲ್ಲಿ ಶರಣಾಗಿದ್ದೇನೆ. ದಯವಿಟ್ಟು ನನ್ನ ರಾಜ್ಯದ ಪ್ರಜೆಗಳಿಗೆ ಆರೋಗ್ಯದ ಭಿಕ್ಷೆಯನ್ನು ನೀಡಿ ಅಂತ ಭಕ್ತಿಯಿಂದ ವಿನಮ್ರತೆಯಿಂದ ಮನಸ್ಸಿನಲ್ಲೇ ಧ್ಯಾನಿಸ್ತಾ ಇರ್ತಾನೆ. ಮರುದಿನ ಬೆಳಿಗ್ಗೆ ಒಬ್ಬ ವೃದ್ಧ ವೈದ್ಯ ರಾಜ್ಯಕ್ಕೆ ಬರ್ತಾನೆ. ಅವನ ಮುಖದಲ್ಲಿ ಶಾಂತಿ ಮತ್ತು ಮಾತಿನಲ್ಲಿ ತುಂಬ ಮೃದುತ್ವ ಇರುತ್ತೆ. ಅವನು ಹೇಳ್ತಾನೆ, ಔಷಧಕ್ಕಿಂತ ಮೊದಲು ಆಹಾರ ಮತ್ತು ಜೀವನ ಶೈಲಿಯನ್ನು ಸರಿಪಡಿಸಬೇಕು. ಅವನು ಶುದ್ಧ ಆಹಾರ, ಸಮಯಕ್ಕೆ ಸರಿಯಾದಂತಹ ನಿದ್ರೆ, ಸಸ್ಯೌಷಧಿಗಳ ಬಳಕೆ ಮತ್ತು ಸ್ವಚ್ಛತೆ ಇವುಗಳನ್ನು ಜನರಿಗೆ ಕಲಿಸಬೇಕು ಅಂತ ಹೇಳ್ತಾನೆ. ಹಾಗೆ ಅವನು ಎಲ್ಲರಿಗೂ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ಕೆಲವೇ ದಿನಗಳಲ್ಲಿ ಜನರ ಆರೋಗ್ಯವು ಸುಧಾರಣೆ ಆಗೋದಕ್ಕೆ ತೊಡಗುತ್ತೆ. ಒಂದು ದಿನ ಆ ವೈದ್ಯನು ಅಚಾನಕ್ಕಾಗಿ ಕಾಣೆಯಾಗ್ತಾನೆ. ಆ ದಿನ ರಾತ್ರಿ ರಾಜನಿಗೆ ಕನಸಿನಲ್ಲಿ ಬಂದು ಧನ್ವಂತರಿ ದೇವರು ಈ ಮಾತನ್ನು ಹೇಳ್ತಾರೆ, ನಾನು ವೈದ್ಯನಾಗಿ ಬಂದು ನಿನ್ನ ಧರ್ಮ ಮತ್ತು ಆರೋಗ್ಯದ ಮಾರ್ಗವನ್ನು ತೋರಿಸ್ತಾ ಇದ್ದೇನೆ, ಇದನ್ನು ಎಂದಿಗೂ ಮರೆಯಬೇಡ ಅಂತ ಹೇಳ್ತಾರೆ. ತದನಂತರ ರಾಜನು ಧನ್ವಂತರಿ ದೇವರ ಮಾತಿನಿಂದ ಸಂತೃಪ್ತಿಯನ್ನು ಹೊಂದ್ತಾನೆ. ದೇವರು ಎಲ್ಲೋ ಇರುವುದಿಲ್ಲ, ಮಾನವ ರೂಪದಲ್ಲಿ ಕೂಡ ಬಂದು ಸಹಾಯ ಮಾಡ್ತಾರೆ ಅಂತ ತುಂಬಾ ಖುಷಿ ಪಡ್ತಾನೆ. ಜೀವನ ಶೈಲಿಯಲ್ಲಿ ಶುದ್ಧತೆ ಇದ್ದರೆ ಅದು ನಿಜವಾದ ಚಿಕಿತ್ಸೆ ಅಂತ ಈ ಧನ್ವಂತರಿ ದೇವರು ತಿಳಿಸ್ತಾರೆ. ಆರೋಗ್ಯದ ಮೂಲವೇ ಶಿಸ್ತು ಮತ್ತು ನಂಬಿಕೆಯಾಗಿದೆ ಅಂತ ಕೂಡ ಅವರು ಹೇಳ್ತಾರೆ. ರೋಗ ನಿವಾರಣೆ ಮಾಡುವಂತಹ ದೈವಿಕ ವೈದ್ಯರಾದಂತಹ ಧನ್ವಂತರಿ ದೇವರನ್ನು ಆಯುರ್ವೇದದ ಪಿತಾಮಹ ಅಂತ ಕೂಡ ಕರೀತಾರೆ. ಇವರಿಂದಲೇ ಎಲ್ಲ ಆಯುರ್ವೇದ ಶಾಸ್ತ್ರಗಳು ಮತ್ತು ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳು ಹುಟ್ಟಿಕೊಂಡಿದೆ ಅಂತ ನಂಬಲಾಗುತ್ತೆ. ಈ ಧನ್ವಂತರಿ ದೇವರು ವಿಷ್ಣುವಿನ ಅಪರ ಅವತಾರ, ವಿಷ್ಣುವಿನ ಒಂದು ಅವತಾರ ಕೂಡ ಆಗಿದ್ದಾರೆ. ಧನ್ವಂತರಿ ದೇವರನ್ನು ಪೂಜಿಸಿದರೆ ದೈಹಿಕ ಮತ್ತು ಮಾನಸಿಕವಾಗಿ ನಾವು ಆರೋಗ್ಯದಿಂದ ಇರ್ತೀವಿ. ಆರೋಗ್ಯಕ್ಕಾಗಿ ಧನ್ವಂತರಿ ದೇವರ ಸ್ಮರಣೆಯನ್ನು ಮಾಡುವುದು ಅತ್ಯವಶ್ಯಕವಾಗಿರುತ್ತೆ. ರೋಗ ಬಂದ ಮೇಲೆ ಅಲ್ಲ, ರೋಗ ಬಾರದಂತೆ ಕೂಡ ಬದುಕಬೇಕು ಅಂದರೆ ಈ ಮಂತ್ರಗಳನ್ನು ದಿನವೂ ಒಮ್ಮೆಯಾದರೂ ನಮ್ಮ ದಿನನಿತ್ಯದ ರೂಢಿಗಳಲ್ಲಿ ಬಳಸಿಕೊಳ್ಳಬೇಕು. ಈಗ ಕಥೆಯನ್ನು ಕೇಳಿ ಆಯಿತು, ಮಂತ್ರಗಳನ್ನು ನೋಡೋಣ. ಮಂತ್ರಗಳನ್ನು ಪೂರ್ತಿಯಾಗಿ ಆಲಿಸಿ.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ.
ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ.